ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ Miracle Manthras ಚಾನಲ್ಗೆ ಪ್ರೀತಿಯ ಸ್ವಾಗತ. ಇಂದು ರಾಷ್ಟ್ರೀಯ ಸನ್‌ಸ್ಕ್ರೀನ್ ದಿನ, ಅಂದರೆ NationalSunscreenDay. ಈ ವಿಶೇಷ ದಿನದಂದು ನಾವು ನಮ್ಮ ಚರ್ಮದ ಆರೋಗ್ಯ ಮತ್ತು ರಕ್ಷಣೆಯನ್ನು ಹೇಗೆ ಮಾಡಿಕೊಳ್ಳೋದು ಅಂತ ತಿಳ್ಕೊಳ್ಳೋಣ. ಭಾರತದಂಥ ಉಷ್ಣವಲಯದ ದೇಶದಲ್ಲಿ ಬಿಸಿಲಿನ ಕಿರಣಗಳಿಂದ ನಮ್ಮ ಚರ್ಮವನ್ನು ರಕ್ಷಿಸಿಕೊಳ್ಳೋದು ಅತ್ಯಂತ ಮುಖ್ಯ. ಸೂರ್ಯನ ಹಾನಿಕಾರಕ ಕಿರಣಗಳು ನಮ್ಮ ಚರ್ಮಕ್ಕೆ ಹೇಗೆ ಹಾನಿ ಮಾಡುತ್ತೆ ಮತ್ತು ಅದರಿಂದ ಹೇಗೆ ರಕ್ಷಿಸ್ಕೊಳ್ಬೇಕು ಅನ್ನೋದು ತಿಳ್ಕೊಳ್ಳೋದು ತುಂಬ ಮುಖ್ಯ. ಸೂರ್ಯನಿಂದ ಬರೋ ಯು ವಿ ಕಿರಣಗಳು ಮೂರು ವಿಧ. ಮೊದಲನೇದು ಯು ವಿ ಎ ಕಿರಣಗಳು, ಅಂದರೆ ಇವು ಚರ್ಮದ ಆಳಕ್ಕೆ ಹೋಗಿ ನಮಗೆ ವಯಸ್ಸಾಗೋ ರೀತಿ ಕಾಣೋದಕ್ಕೆ ಕಾರಣ ಆಗುತ್ತೆ. ಇನ್ನು ಎರಡನೇದು ಯು ವಿ ಬಿ ಕಿರಣಗಳು, ಇವು ನಮ್ಮ ಚರ್ಮವನ್ನು ಸುಡೋದಕ್ಕೆ ಕಾರಣ ಆಗುತ್ತೆ. ಮತ್ತು ಮೂರನೇದು ಯು ವಿ ಸಿ ಕಿರಣಗಳು, ಇವು ವಾತಾವರಣದಲ್ಲೇ ನಾಶ ಆಗುತ್ತೆ. ಈ ಕಿರಣಗಳಿಂದ ಆಗುವ ಹಾನಿಗಳು ಚರ್ಮ ಕಪ್ಪಾಗುವುದು, ಸುಕ್ಕುಗಳು ಮತ್ತು ವಯಸ್ಸಾಗಿರೋ ಗುರುತುಗಳು, ಚರ್ಮ ಕ್ಯಾನ್ಸರ್ನ ಅಪಾಯ. ಸನ್‌ಸ್ಕ್ರೀನ್ ಅಂದರೆ ಏನು ಅಂತ ತಿಳ್ಕೊಳ್ಳೋದಾದರೆ, ಇದು ಸೂರ್ಯನ ಹಾನಿಕಾರಕ ಯು ವಿ ಕಿರಣಗಳಿಂದ ಚರ್ಮವನ್ನು ರಕ್ಷಿಸುವ ಒಂದು ವಿಶೇಷ ಲೋಷನ್ ಅಥವಾ ಕ್ರೀಮ್. ಇದು ಎರಡು ವಿಧದಲ್ಲಿ ಕೆಲಸ ಮಾಡುತ್ತೆ. ಮೊದಲನೇದಾಗಿ ರಾಸಾಯನಿಕ ಸನ್‌ಸ್ಕ್ರೀನ್. ಇದು ಯು ವಿ ಕಿರಣಗಳನ್ನು ಹೀರ್ಕೊಂಡು ಅದನ್ನು ಶಾಖವಾಗಿ ಬದಲಾಯಿಸುತ್ತೆ. ಎರಡನೇದು ಭೌತಿಕ ಸನ್‌ಸ್ಕ್ರೀನ್, ಅಂದರೆ ಇದು ಯು ವಿ ಕಿರಣಗಳನ್ನು ಪ್ರತಿಫಲಿಸುತ್ತೆ. ಅಂದರೆ ಇದು ನಮ್ಮ ಚರ್ಮನ ಟಚ್ ಮಾಡೋಕೆ ಬಿಡಲ್ಲ, ಹಾಗೆ ಮತ್ತೆ ವಾಪಸ್ ಕಳಿಸುತ್ತೆ. ಆದರೆ ನಾವು ಒಳ್ಳೆ ಸನ್ಸ್ಕ್ರೀನನ್ನು ಗುರುತಿಸೋದು ಹೇಗೆ? ಬನ್ನಿ, ಇಲ್ಲಿದೆ ಅದರ ಸಂಪೂರ್ಣ ಮಾಹಿತಿ. ನೀವು ಒಂದು ಸನ್ಸ್ಕ್ರೀನನ್ನು ತಗೊಂಡಾಗ ಅದರ ಮೇಲೆ ಎಸ್ ಪಿ ಎಫ್ ಅಂದರೆ ಸನ್ ಪ್ರೊಟೆಕ್ಷನ್ ಫ್ಯಾಕ್ಟರ್ ಇದು ಎಷ್ಟಿದೆ ಅಂತ ಮೊದಲು ಚೆಕ್ ಮಾಡಬೇಕು. ಈ ಎಸ್ ಪಿ ಎಫ್ ಫಿಫ್ಟೀನ್ ಅಂತ ಇದ್ದರೆ ಇದು just ninety three percent U V ಕಿರಣಗಳನ್ನು ಮಾತ್ರ ತಡೆಯುತ್ತೆ. ಎಸ್ ಪಿ ಎಫ್ ಥರ್ಟಿ ಇದ್ದರೆ ಇದು ninety seven percent U V ಕಿರಣಗಳನ್ನು ತಡೆಯುತ್ತೆ. ಇನ್ನು ಎಸ್ ಪಿ ಎಫ್ ಫಿಫ್ಟಿ ಇದ್ದರೆ ಇದು ninety eight percent U V ಕಿರಣಗಳನ್ನು ತಡೆಯುತ್ತೆ.
ಇನ್ನು ಒಳ್ಳೆ ಸನ್ಸ್ಕ್ರೀನನ್ನು ಆಯ್ಕೆ ಮಾಡುವಾಗ ನಾವು ಗಮನಿಸಬೇಕಾದ ಅಂಶಗಳು ಏನಂದರೆ, ಬ್ರಾಡ್ ಸ್ಪೆಕ್ಟ್ರಮ್ ಅಂದರೆ ನಮಗೆ ಅದು ಬೋತ್ ಯು ವಿ ಎ ಮತ್ತು ಯು ವಿ ಬಿ ಎರಡೂ ಕಿರಣಗಳಿಂದ ರಕ್ಷಣೆ ನೀಡಬೇಕು. ಇನ್ನು ಎರಡನೇದಾಗಿ ನೀರು ನಿರೋಧಕ, ಅಂದರೆ ನಮ್ಮ ಬೆವರು ಮತ್ತು ನೀರಿನಿಂದ ಅದು ಸುಲಭವಾಗಿ ಹೋಗಬಾರ್ದು. ಮೂರನೇದು, ನಾವು ನಮ್ಮ ಚರ್ಮದ ಪ್ರಕಾರಕ್ಕೆ ಅನುಗುಣವಾಗಿ ಸನ್ಸ್ಕ್ರೀನ್ ಲೋಷನ್ನ ತಗೋಬೇಕು. ಅಂದರೆ ನಮ್ಮದು ಎಣ್ಣೆಯುಕ್ತ ಚರ್ಮ ಆಗಿದ್ದರೆ ಈ ಜೆಲ್ ಅಥವಾ ಲೈಟ್ ಲೋಷನ್ ಸನ್ಸ್ಕ್ರೀನನ್ನು ತಗೋಬೇಕು. ಇನ್ನು ಒಣ ಚರ್ಮ ಆಗಿದ್ದರೆ ಕ್ರೀಮ್ ಮಿಕ್ಸ್ಡ್ ತಗೋಬೇಕು. ಇನ್ನು ತುಂಬ ಸೆನ್ಸಿಟಿವ್ ಚರ್ಮ ಆಗಿದ್ದರೆ ಮಿನರಲ್ ಸನ್ಸ್ಕ್ರೀನ್ ತಗೋಬೇಕು. ಮತ್ತು ನಾಲ್ಕನೇದಾಗಿ ಎಫ್ ಡಿ ಎ ಅನುಮೋದಿತ ಮತ್ತು ಪ್ರಸಿದ್ಧ ಬ್ರ್ಯಾಂಡ್ಗಳನ್ನೇ ಆಯ್ಕೆ ಮಾಡಿ. ಪ್ರಮಾಣ, ನಾವು ಸನ್ಸ್ಕ್ರೀನನ್ನು ಎಷ್ಟು ಹಚ್ಚಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಮುಖಕ್ಕಾದರೆ ಒಂದು ಟೀ ಸ್ಪೂನ್ ಪ್ರಮಾಣ, ಅಂದರೆ ಅದು ಫೈವ್ ಎಮ್ ಎಲ್ ಬರುತ್ತೆ ಅಷ್ಟು. ಇನ್ನು ಇಡೀ ದೇಹಕ್ಕಾದರೆ ಆರರಿಂದ ಎಂಟು ಟೀ ಸ್ಪೂನ್ ಪ್ರಮಾಣ ಹಚ್ಚಬೇಕು. ಇನ್ನು ಬರೀ ಕೈಗಾದರೆ ಒಂದು ಟೀ ಸ್ಪೂನ್ನ ಅರ್ಧ ಪ್ರಮಾಣ ಅಷ್ಟು ಹಚ್ಚಬೇಕು. ಈಗ ಹೇಗೆ ಹಚ್ಚಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನೀವು ಮೊದಲು ಮನೆಯಿಂದ ಹೊರಡುವ ಮೂವತ್ತು ನಿಮಿಷದ ಮೊದಲು ಸನ್ಸ್ಕ್ರೀನ್ ಲೋಷನ್ನ ಹಚ್ಕೋಬೇಕು. ಎರಡನೇದಾಗಿ ಸಮವಾಗಿ ಎಲ್ಲ ಭಾಗಗಳಿಗೂ ಹಚ್ಚಿ. ಮತ್ತು ಮೂರನೇದಾಗಿ ಕೆಲವು ಮರೆಯಾಗೋ ಸ್ಥಳಗಳಿದೆ, ಅದು ಕಿವಿಯ ಹಿಂಭಾಗ, ಕಣ್ಣುಗಳ ಸುತ್ತ, ಕುತ್ತಿಗೆ ಮತ್ತು ಪಾದಗಳ ಮೇಲ್ಭಾಗ. ಈ ಎಲ್ಲ ಸ್ಥಳಗಳಲ್ಲೂ ಹಚ್ಚೋದನ್ನು ಮರಿಬಾರ್ದು. ಮತ್ತು ಒಂದು ಸಲ ಹಚ್ಚಿ ಬಿಡೋದಲ್ಲ, ಪ್ರತಿ ಎರಡು ಮೂರು ಗಂಟೆಗೆ ಒಮ್ಮೆ ಸನ್ಸ್ಕ್ರೀನ್ ಲೋಷನ್ನ ಹಚ್ಚಬೇಕು. ಇನ್ನು ವಿಶೇಷ ಪರಿಸ್ಥಿತಿಗಳಲ್ಲಿ, ಅಂದರೆ ನೀವು ಈಜುವಾಗ ಅಥವಾ ಬೆವರಾದಾಗ ತಕ್ಷಣ ಹಚ್ಚಿ ಮತ್ತು ಮೇಕಪ್ನ ಮೊದಲು ಸನ್ಸ್ಕ್ರೀನನ್ನು ಹಚ್ಚಿ. ಬರೀ ಸನ್ಸ್ಕ್ರೀನ್ ಮಾತ್ರ ಹಚ್ಚಿದರೆ ಸಾಲದು, ಬೇರೆ ರಕ್ಷಣಾ ವಿಧಾನಗಳನ್ನು ನಾವು ತಿಳ್ಕೋಬೇಕು. ಅವು ಏನಂದರೆ, ಉಡುಪುಗಳಿಂದ ನಮ್ಮ ಬಾಡಿನ ಪ್ರೊಟೆಕ್ಟ್ ಮಾಡಬೇಕು. ಅಂದರೆ ಪೂರ್ಣ ಉದ್ದದ ಶರ್ಟ್ ಅಥವಾ ಪ್ಯಾಂಟನ್ನು ಹಾಕಬೇಕು. ಮತ್ತು ಡಾರ್ಕ್ ಕಲರ್ಸ್ ಬಟ್ಟೆಗಳನ್ನು ಯೂಸ್ ಮಾಡಬೇಕು. ಇನ್ನು ಎರಡನೇದಾಗಿ ಟೋಪಿ ಮತ್ತು ಕನ್ನಡಕನ ಹಾಕಬೇಕು. ಅಂದರೆ ಅಗಲವಾದ ಅಂಚುಳ್ಳ ಟೋಪಿ ಮತ್ತು ಯು ವಿ ರಕ್ಷಣೆಯುಳ್ಳ ಸನ್ಗ್ಲಾಸ್ನ ವೇರ್ ಮಾಡಬೇಕು. ಇನ್ನು ಮೂರನೇದಾಗಿ ನಾವು ಆದಷ್ಟು ನೆರಳಲ್ಲೇ ಇರಬೇಕು. ದಿನದ ಹತ್ತರಿಂದ ನಾಲ್ಕು ಗಂಟೆವರೆಗೆ ನೆರಳಲ್ಲಿರೋದು ಉತ್ತಮ, ಅಥವಾ ಛತ್ರಿ ಬಳಸೋದು ಇನ್ನೂ ಉತ್ತಮ. ಇನ್ನು ಮಕ್ಕಳಿಗೆ ಹೇಳೋದಾದರೆ ಆರು ತಿಂಗಳಿಗಿಂತ ಚಿಕ್ಕ ಮಕ್ಕಳಿಗೆ ಸನ್ಸ್ಕ್ರೀನ್ ಬೇಡವೇ ಬೇಡ. ಅದರ ಬದಲಿಗೆ ಆ ಮಕ್ಕಳಿಗೆ ಡಾರ್ಕ್ ಕಲರ್ಸ್ ಬಟ್ಟೆಗಳನ್ನು ಹಾಕಬೇಕು. ಇನ್ನು ಸ್ವಲ್ಪ ಆರರಿಂದ ದೊಡ್ಡ ಆರು ವರ್ಷಕ್ಕಿಂತ ದೊಡ್ಡ ವಯಸ್ಸಿನ ಮಕ್ಕಳಿಗೆ ವಿಶೇಷ ಮೈಲ್ಡ್ ಸನ್ಸ್ಕ್ರೀನನ್ನು ಅಪ್ಲೈ ಮಾಡಬೇಕು.
ಮತ್ತು ನಾವು ತಿಳ್ಕೊಬೇಕಾಗಿರೋ ಮುಖ್ಯ ಸತ್ಯಗಳು ಏನಂದರೆ, ಮೋಡಗಳಿದ್ದರೂ ಯು ವಿ ಕಿರಣಗಳು ಬಂದೇ ಬರುತ್ತೆ. ಮತ್ತು ಚಳಿಗಾಲದಲ್ಲೂ ಸನ್ಸ್ಕ್ರೀನ್ ಅವಶ್ಯಕ. ಇನ್ನು ನೀವು ಕಿಟಕಿಯ ಹತ್ತಿರ ಕುಳಿತಿದ್ರೂ ಸನ್ಸ್ಕ್ರೀನನ್ನು ಬಳಸಬೇಕು. ಇನ್ನು ನಾವು ಮಾಡೋ ಸಾಮಾನ್ಯ ತಪ್ಪುಗಳು ಏನಂದರೆ, ಕಡಿಮೆ ಪ್ರಮಾಣದಲ್ಲಿ ಹಚ್ಚೋದು. ನಾವು ಎಲ್ಲ ಭಾಗಗಳಲ್ಲೂ ಸಾಕಷ್ಟು ಪ್ರಮಾಣದಲ್ಲಿ ಸನ್ಸ್ಕ್ರೀನ್ ಲೋಷನ್ನ ಹಚ್ಚಲೇಬೇಕು. ಇನ್ನು ಮರೆತು ಹೋಗೋ ಸ್ಥಳಗಳು ಅಂದರೆ ಕಾಲ್ಬೆರಳು, ಕಿವಿಗಳು ಇಂಥ ಭಾಗಗಳಲ್ಲಿ ಮರೆಯದೆ ಹಚ್ಚಬೇಕು. ಇನ್ನು ಮೂರನೇದಾಗಿ ಹಳೆಯ ಸನ್ಸ್ಕ್ರೀನನ್ನು ಬಳಸೋದು. ನಾವು ಅದರ ಮುಕ್ತಾಯ ದಿನಾಂಕದನ್ನು ಪರಿಶೀಲಿಸಿ ನಾವು ಸನ್ಸ್ಕ್ರೀನ್ ಲೋಷನ್ನ ಉಪಯೋಗಿಸಬೇಕು. ಇನ್ನು ನಾಲ್ಕನೇದಾಗಿ ಒಂದೇ ಬಾರಿ ಹಚ್ಚಿ ಮರೆಯೋದು. ಹಾಗೆ ಮಾಡಬಾರ್ದು, ನಿಯಮಿತವಾಗಿ ಮತ್ತೆ ಮತ್ತೆ ಹಚ್ಚಬೇಕು. ಇನ್ನು ಕೊನೆಯದಾಗಿ ನೀವು ನೆನಪಿನಲ್ಲಿಡಬೇಕಾದ ಮುಖ್ಯ ಅಂಶಗಳೇನೆಂದರೆ, ಎಸ್ ಪಿ ಎಫ್ ಥರ್ಟಿ ಅಥವಾ ಅದಕ್ಕಿಂತ ಹೆಚ್ಚಿನ ಬ್ರಾಡ್ ಸ್ಪೆಕ್ಟ್ರಮ್ ಸನ್ಸ್ಕ್ರೀನನ್ನು ಬಳಸಬೇಕು. ಸಾಕಷ್ಟು ಪ್ರಮಾಣದಲ್ಲಿ ಮತ್ತು ನಿಯಮಿತವಾಗಿ ಹಚ್ಚಬೇಕು. ಬಟ್ಟೆ, ಹ್ಯಾಟ್, ಕನ್ನಡಕದಂಥ ಇತರ ರಕ್ಷಣಾ ವಿಧಾನಗಳನ್ನು ಬಳಸಬೇಕು. ಮತ್ತು ಚಳಿಗಾಲ ಮತ್ತು ಮೋಡದ ದಿನಗಳಲ್ಲೂ ಸನ್ಸ್ಕ್ರೀನ್ನ ಅವಶ್ಯಕತೆ ಇದೆ. ನಿಮ್ಮ ಚರ್ಮ ನಿಮ್ಮ ಜೀವನ ಪರ್ಯಂತ ನಿಮ್ಮೊಂದಿಗೆ ಇರುತ್ತೆ. ಇಂದಿನಿಂದಲೇ ಅದರ ಸರಿಯಾದ ಆರೈಕೆ ಮಾಡಿ. ಆರೋಗ್ಯಕರ ಮತ್ತು ಸುಂದರವಾದ ಚರ್ಮಕ್ಕಾಗಿ ಪ್ರತಿದಿನ ಸನ್ಸ್ಕ್ರೀನ್ ಬಳಸೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ಧನ್ಯವಾದಗಳು. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.